ರಾಜ್ಯದ ಎಲ್ಲೆಡೆ ಡೆಂಗ್ಯೂ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಡೆಂಗ್ಯೂ ಬಂದಾಗ ಏನನ್ನ ಸೇವಿಸಬೇಕು ಹಾಗೆ ಏನನ್ನ ಸೇವಿಸಬಾರ್ದು, ಯಾವ ರೀತಿಯ ಡಯಟ್ ಮಾಡೋದ್ರಿಂದಾಗಿ ನೀವು ಬೇಗ ಚೇತರಿಸಿಕೊಳ್ಬಹುದು ಅನ್ನುವಂತಹ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಡೆಂಗ್ಯೂ ಸಮಯದಲ್ಲಿ ನಮ್ಮ ದೇಹ ನಿರ್ಜಲೀಕರಣಗೊಂಡಿರುತ್ತೆ. ಹಾಗಾಗಿ ಹೆಚ್ಚಿನ ಪ್ರಮಾಣದ ನೀರನ್ನ ನಾವು ಸೇವಿಸಬೇಕು, ಹಾಗೆ ಹಣ್ಣಿನ ರಸಗಳನ್ನ ಕೂಡ ಸೇವಿಸಬೇಕು. ಹೆಚ್ಚಿನ ಪ್ರಮಾಣದ ಹಣ್ಣಿನ ರಸಗಳನ್ನ ಸೇವಿಸೋದ್ರಿಂದಾಗಿ ಪ್ಲೇಟ್ಲೆಟ್ ಕೌಂಟ್ಸ್ ಹೆಚ್ಚಾಗುತ್ತೆ, ಹಾಗೆ ಫೈಬ್ರೋನೋಜೆನ್ ಕೂಡ ಹೆಚ್ಚಾಗುತ್ತೆ. ಇದರಿಂದಾಗಿ ನೀವು ಬೇಗ ಸುಧಾರಿಸಿಕೊಳ್ಬಹುದು. ಈ ಸಮಯದಲ್ಲಿ ದೇಹಕ್ಕೆ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಅಗತ್ಯ ಇರುತ್ತೆ. ನೀವು ಮಾಂಸಾಹಾರಿಗಳಾಗಿದ್ರೆ ಚಿಕನ್, ಮೀನು ಮತ್ತು ಮಾಂಸವನ್ನ ಸೇವಿಸಬಹುದು. ನೀವು ಸಸ್ಯಾಹಾರಿಗಳಾಗಿದ್ರೆ ಪನ್ನೀರ್, ಟೋಫು, ಬೀನ್ಸ್ ನಂತಹ ಪೌಷ್ಟಿಕಾಂಶ ಭರಿತ ಆಹಾರಗಳನ್ನ ಆಯ್ಕೆ ಮಾಡಿಕೊಳ್ಳಬಹುದು. ಆದ್ರೆ ಇಲ್ಲೊಂದು ಮುನ್ನೆಚ್ಚರಿಕೆ ಇದೆ. ಇದನ್ನ ಸೇವಿಸಬೇಕಾದ್ರೆ ನೀವು ಬಿಳಿ ಮತ್ತೆ ಕೆಂಪು ಬೀನ್ಸ್ ಗಳನ್ನ ಸೇವಿಸಬಾರದು. ಹಾಗೆಯೇ ಲೀನ್ ಪ್ರೋಟೀನ್ ನ ಆಯ್ಕೆ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ದೇಹಕ್ಕೆ ಬೇಕಾಗಿರೋದು ಕಡಿಮೆ ಪ್ರಮಾಣದ ಕೊಬ್ಬಿನ ಅಂಶ. ಸೊಪ್ಪು ಹಾಗೆ ತರಕಾರಿಗಳು, ಪಾಲಕ್, ಕ್ಯಾಪ್ಸಿಕಮ್, ಶತಾವರಿಗಳಂತಹ ಆಹಾರಗಳನ್ನ ಸೇವಿಸಿ. ಇದರಲ್ಲಿ ಹೆಚ್ಚಿನ ಫೋಲೇಟ್ ಅಂಶ ಇರುತ್ತೆ. ಇದು ಕೋಶಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಜೊತೆಗೆ ಪ್ಲೇಟ್ಲೆಟ್ ಕೌಂಟ್ ಗಳನ್ನ ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ನಿಮ್ಮ ಆಹಾರದಲ್ಲಿ ವಿಟಮಿನ್ ಕೆ ಅಂಶಗಳನ್ನ ಹೊಂದಿರುವಂತಹ ಮೊಳಕೆ ಕಾಳುಗಳು ಹಾಗೆ ಬ್ರೊಕೋಲಿಗಳನ್ನ ಕೂಡ ಸೇವಿಸಿ. ಇದು ಡೆಂಗ್ಯೂ ಸಮಯದಲ್ಲಿ ಆಗುವಂತಹ ರಕ್ತಸ್ರಾವ ಹಾಗೆ ರಕ್ತದ ಹೆಪ್ಪುಗಟ್ಟುವಿಕೆಯನ್ನ ಕಡಿಮೆ ಮಾಡುತ್ತೆ. ಡೆಂಗ್ಯೂ ಇದ್ದಂಗ ಪಪ್ಪಾಯನ್ನ ಸೇವಿಸಲೇಬೇಕು ಅಂತ ನೀವು ಕೇಳೇ ಇರ್ತೀರಾ. ಇದರ ಜೊತೆಗೆ ನೀವು ಸೇಬು ಹಾಗೆ ಕಿತ್ತಳೆಯನ್ನ ಕೂಡ ಸೇವಿಸಬಹುದು. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದು ನಿಮಗೆ ದೇಹವನ್ನ ಬೇಗ ಚೇತರಿಕೆಯಾಗುವಂತೆ ನೋಡಿಕೊಳ್ಳುತ್ತೆ. ಪಪ್ಪಾಯ ಸೇವಿಸೋದ್ರಿಂದಾಗಿ ಫೈಬ್ರೋಜೆನಿನ್ ಅಂಶ ಹೆಚ್ಚಾಗೋದ್ರಿಂದಾಗಿ ಇದು ನಿಮ್ಮ ಚೇತರಿಕೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇನ್ನು ಡೆಂಗ್ಯೂ ಸಮಯದಲ್ಲಿ ಅಧಿಕ ಕೊಬ್ಬಿರುವಂತಹ ಆಹಾರಗಳಿಂದ ದೂರವಿರಿ. ಜಂಕ್ ಆಹಾರಗಳನ್ನ ಸೇವಿಸಬೇಡಿ. ಬೆಣ್ಣೆ ಮತ್ತು ಬೇಕರಿ ತಿನಿಸುಗಳಿಂದ ಕೂಡ ದೂರ ಇರಿ. ಇದರ ಜೊತೆಗೆ ಮಸಾಲೆಯುಕ್ತ ಆಹಾರಗಳು ಮತ್ತೆ ಕೆಫಿನ್ ನಿಂದ ಕೂಡ ದೂರ ಇರೋದು ಒಳ್ಳೆಯದು. ಬೆಳಗಿನ ತಿಂಡಿಗೆ ನೀವು ಗೋಧಿ ನುಚ್ಚು ಅಥವಾ ಓಟ್ಸ್ ಆಹಾರಗಳನ್ನ ಸೇವಿಸಬಹುದು. ಮಧ್ಯಾಹ್ನದ ಊಟಕ್ಕೆ ಸೂಪ್, ಸಿರಿಧಾನ್ಯಗಳು, ಪನ್ನೀರ್ ಮುಂತಾದ ಆಹಾರಗಳನ್ನ ಸೇವಿಸಬಹುದು. ಇನ್ನು ರಾತ್ರಿಗೆ ದಾಲ್ ಮತ್ತೆ ಅನ್ನವನ್ನ ನೀವು ಸೇವಿಸಬಹುದು. ಒಟ್ಟಾರೆಯಾಗಿ ಡೆಂಗ್ಯೂ ಸಮಯದಲ್ಲಿ ನೀವು ಕಡಿಮೆ ಕೊಬ್ಬಿನ ಆಹಾರಗಳನ್ನ ಸೇವಿಸಿ ಹಾಗೆ ನಿಮ್ಮ ದೇಹವನ್ನ ಹೆಚ್ಚಿನ ದ್ರವಾಂಶವನ್ನ ಸೇವಿಸೋದ್ರಿಂದಾಗಿ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಈಗಾಗಲೇ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದಾಗಿ ಯಾವುದೇ ಲಕ್ಷಣಗಳು ಕಂಡು ಬಂದ್ರೂ ನೀವು ನಿರ್ಲಕ್ಷಿಸದೆ ವೈದ್ಯರನ್ನ ಭೇಟಿ ಮಾಡಿ. ಹೆಚ್ಚಿನ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.